55 ವರ್ಷದ ಹಿಂದೆ ಹುಟ್ಟಿದ್ರಂತೆ. ಆದರೂ ಇವತ್ತು ಯಾಕೆ ನೆನಪಿಸ್ಕೋತೀವಿ? Because every step makes a difference ಅಂತ ಅವ್ರು ನಮಗೆ ತೋರಿಸಿದ್ದು. ಸೊ ಪ್ಲಾಸ್ಟಿಕ್, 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 ಎಲ್ಲಿ ನೋಡಿದರೂ ಪ್ಲಾಸ್ಟಿಕ್ ಇದೆ. ಬಟ್ ಒಂದು ಸರ್ತಿ ಆ ಪ್ಲಾಸ್ಟಿಕ್ನ ತಿರುಗಿಸಿ ಅದ್ರ ಹಿಂದೆ ಒಂದು ರೀಸೈಕಲ್ ನಂಬರ್ ಇರೋದನ್ನು ನೋಡಿ. ಆ ರೀಸೈಕಲ್ ನಂಬರ್ ಇದೆ ಅದರಲ್ಲಿ ಅಂತಂದರೆ ಏನರ್ಥ? ಅದು ಫ್ಯಾಕ್ಟ್ರೀಸ್ಗೆ ಹೋಗ್ಬೋದು, ಬಟ್ ಯಾಕೆ ಹೋಗ್ತಾ ಇಲ್ಲ? ಎಲ್ಲ ಜೊತೆಗೆ ಡಂಪ್ ಯಾರ್ಡಲ್ಲಿ ತುಂಬ್ಕೋತಾ ಇದೆ. So my waste is my responsibility, and trust me, ಅದನ್ನು ನಾವು ಈಗ ಇಷ್ಟು ಆರ್ಡರ್ ಮಾಡ್ತಾ ಇರ್ತೀವಲ್ವ ಊಟನ, ಅಥವಾ ಶಾಂಪೂ ಬಾಟಲ್ ಖಾಲಿ ಆಗುತ್ತೆ, ಡಿಟರ್ಜೆಂಟ್ ಖಾಲಿ ಆಗುತ್ತೆ, ಇದನ್ನ ಎಲ್ಲನನ್ನು ಕ್ಲೀನ್ ಮಾಡೋದಕ್ಕೆ it will not even take few seconds. ನೀವು ಅಷ್ಟು ಬೇಗ ಅದನ್ನು ಕ್ಲೀನ್ ಮಾಡಿ ಹಾಕ್ಬೋದು. ಅಷ್ಟು ಕ್ಲೀನ್ ಮಾಡಿ ಹಾಕೋದ್ರಿಂದ ನಾವು 20,000 ಪೌರ ಕಾರ್ಮಿಕರದ ಲೈಫ್ನ ಚೇಂಜ್ ಮಾಡ್ಬೋದು. ಅವ್ರದ್ದು ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಮುಖದಲ್ಲಿ ಒಂದು ನಗು ಬರೆಸ್ಬೋದು. ಅವ್ರು ಒಂದು ಡಬ್ಬಿ ಓಪನ್ ಮಾಡಿದ ತಕ್ಷಣ, ಹಾಂ, ಕ್ಲೀನ್ ಇದೆ, ಇವತ್ತು ನನ್ನ ಕೆಲಸ ಎಷ್ಟು ಈಸಿ ಆಗುತ್ತೆ ಅಂತ ಅವ್ರು ಅನ್ಕೋತಾರೆ. ನೀವು ಅದನ್ನು ಕ್ಲೀನ್ ಮಾಡಿ ಹಾಕಿದಾಗ ನಿಮ್ಮ ಮುಖದಲ್ಲಿ ಒಂದು ಮುಗುಳ್ನಗೆ ಬರುತ್ತೆ, ಯಾಕಂದರೆ ನಾನು ನನ್ನ ಕೆಲಸ ಮಾಡಿದೆ. ಓಕೆ, ಸೊ ನೀವು ಅದನ್ನು ನೀವೇ ಯೋಚನೆ ಮಾಡಿ. ಆ ಡಬ್ಬಿನ ನೀವು ಓಪನ್ ಮಾಡಿದ ತಕ್ಷಣ ಅದರಲ್ಲಿ 3 ದಿನದ ವಾಸನೆ ಬರ್ತಾ ಇದ್ರೆ ಅಥವಾ ಅದರಲ್ಲಿ ಫಂಗಸ್ ಇದ್ದರೆ ನಿಮ್ಗೆ ಓಪನ್ ಮಾಡೋ ಹಾಗೆ ಅನ್ಸತ್ತಾ? So clean the waste and put it. So next 30 days ನಾವು ಏನು ಮಾಡ್ಸೋರಿದ್ದೀವಿ ಅಂತಂದರೆ, ಅವ್ರ ಮನೇದು ಒಂದು ಕಾರ್ನರಲ್ಲಿ ಎಲ್ಲರೂ ಪೇಪರ್ ಬ್ಯಾಗ್ಸ್ ಇಡೋರಿದ್ದಾರೆ. ಪೇಪರ್ ಬ್ಯಾಗ್ಸ್ನ ಇಟ್ಟು ಅದರಲ್ಲಿ ಏನೇ 1 to 6 numbers of plastic ಖಾಲಿ ಆದಾಗ ಅದನ್ನು ಕ್ಲೀನ್ ಮಾಡಿ ಅದನ್ನ ಗನಿ ಬ್ಯಾಗಲ್ಲಿ ಹಾಕ್ತಾ ಹೋಗ್ತಾರೆ. ಆ ಗನಿ ಬ್ಯಾಗಲ್ಲಿ ಹಾಕಿದ್ದನ್ನು 30 ಡೇಸಿಗೆ ಅವ್ರ ಸ್ಕೂಲ್ಗಳಿಗೆ ಅದನ್ನು ತೊಗೊಂಬಂದು ಕೊಡ್ತಾರೆ. ಆ ಸ್ಕೂಲ್ಗಳಿಗೆ ಕೊಟ್ಟಾಗ ಅದನ್ನು we are going to collect all of it and it is going into direct recycling, not mixing with the other plastic, and the students will also get to see how it is recycled. So this is our initiative. ಇದು ಬರೀ ಸ್ಕೂಲ್ಸ್ಗಲ್ಲ, everyone can do it. Okay, so please do it. That is my humble request. Thank you.
Today is a very sacred day, Mahatma Gandhi's birthday. For me, he's my major inspiration. There are three inspiring men in my life: Mahatma Gandhi, my father, and Dr. H. Narasimhaiah, who was the principal of my college. These are the three men who have shaped my life. So ನಾನು ನನ್ನ ಬಗ್ಗೆ ಒಂದು ಎರಡು ವಾಕ್ಯ ಹೇಳಬೇಕು ಅಂದರೆ, ಈಗ ನನಗೆ 75 ವರ್ಷ ಆಗೋಗಿದೆ, 76 ಹತ್ತಿರ ಬರ್ತಾಯಿದೆ.
ನಾನು 28 ವರ್ಷ ಸುಮಾರು ಟೆಕ್ಸ್ಟೈಲ್ ಇಂಡಸ್ಟ್ರೀಲಿ, ರೆಡಿಮೇಡ್ ಗಾರ್ಮೆಂಟ್ ಇಂಡಸ್ಟ್ರೀಲಿ ಕೆಲಸ ಮಾಡಿದ್ದೀನಿ. I am actually a vagabond. And then ಆಮೇಲೆ I have worked with self help groups in creating livelihoods ಅವರಿಗೆ ಅಂತ ಮಾಡಿದ್ದೀನಿ. ಅದಾದಮೇಲೆ ಕುಡಿಯೋ ನೀರನ್ನು ಇದರಲ್ಲಿ ಕೆಲಸ ಮಾಡಿದ್ದೀನಿ. ಉತ್ತರ ಕರ್ನಾಟಕದಲ್ಲಿ ಕುಡಿಯೋದು ನೀರು ಬಹಳ ಇದಾಗಿದೆ, ಅದರಿಂದ ಅದರಲ್ಲಿ ಕೆಲಸ ಮಾಡಿದ್ದೀನಿ. ಆಮೇಲೆ ಏನಾಯಿತು ಅಂದರೆ, ನನ್ನ ಜೀವನದಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಬಂತು. ನನಗೆ ಥರ್ಡ್ ಸ್ಟೇಜ್ ಕ್ಯಾನ್ಸರ್ ಅಂತ ನಂದು ಒಂದು ಡಯಾಗ್ನೋಸಿಸ್ ಆಯಿತು. ಸೊ 28 ಕಿಮೋಥೆರಪಿಗಳನ್ನು ತೊಗೊಂಡು 45 ದಿನದ ರೇಡಿಯೇಷನ್ನು, ಸರ್ಜರಿ ಎಲ್ಲ ಆದಮೇಲೆ ಸುಮಾರು 2013 ಅಕ್ಟೋಬರ್ ಹೊತ್ತಿಗೆ ನನ್ನ ಟ್ರೀಟ್ಮೆಂಟ್ ಮುಗೀತು. ಅದಾದಮೇಲೆ ನಾನು ಏನು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಅಂದ್ಕೊಂಡೆ ಕ್ಯಾನ್ಸರ್ ಅವೇರ್ನೆಸ್ನಲ್ಲಿ ಕೆಲಸ ಮಾಡ್ತೀನಿ ಅಂತ. ಆಗ ಇದ್ದಕ್ಕಿದ್ದ ಹಾಗೆ ಒಂದು ಸತಿ ನಾನು ಒಂದು ಟ್ರಕ್ನಲ್ಲಿ ವೇಸ್ಟನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗೋದನ್ನು ನೋಡಿದೆ. ನಾನು ನೋಡಿ ಒಂಥರ ನನಗೆ ನಿಜವಾಗಿಯೂ ಭಯ ಆದಾಗಾಯಿತು. ಅದರಲ್ಲಿ ಬರೀ ಪ್ಲಾಸ್ಟಿಕ್ಕೇ ಪ್ಲಾಸ್ಟಿಕ್ ಇತ್ತು. ಅದನ್ನು ನಾನು ಸ್ವಲ್ಪ ರಿಸರ್ಚ್ ಮಾಡಿ, ನಾನು ಕೇರಳಕ್ಕೂ ಹೋದೆ, ಪೂನಾಗೂ ಹೋಗಿ ಕಸದ್ರಿಂದ ಏನಾಗುತ್ತೆ ಅಂತ ರಿಸರ್ಚ್ ಮಾಡಿ ನನಗೆ ಬಂದಿದ್ದು ಏನು ಅಂದರೆ ಪ್ಲಾಸ್ಟಿಕ್ಕಿಂದಾನೇ ನಮಗೆ ಕ್ಯಾನ್ಸರು. ಸೊ ಆದ್ದರಿಂದ ನಾನು ಈ ಕಸದಲ್ಲಿ ಕೆಲಸ ಮಾಡಿದರೆ ನಾನು ಕ್ಯಾನ್ಸರ್ಗೋಸ್ಕರ ಕೆಲಸ ಮಾಡಿದ ಹಾಗೇನೆ, ನಾನು ಅವೇರ್ನೆಸ್ ಆಗಿ ಬೇರೆಯಾಗಿ ಮಾಡೋಗೋಜಿಲ್ಲ, ಇದನ್ನೇ ಮಾಡಬೇಕು ಅಂತ ನಾನು ಕಸದಲ್ಲಿ 2014 ನವೆಂಬರ್ನಲ್ಲಿ ವೇಸ್ಟ್ ಇಂಪ್ಯಾಕ್ಟ್ ಟ್ರಸ್ಟ್ ಅಂತ ಒಂದನ್ನು ಟ್ರಸ್ಟನ್ನು ಸ್ಟಾರ್ಟ್ ಮಾಡಿದೆ. ನಾನು ಎರಡು ಥರ ಕೆಲಸ ಮಾಡ್ತೀನಿ. ಮುಖ್ಯ ನಾನು ಯಂಗ್ ಪೀಪಲ್ ಜೊತೆಯಲ್ಲೇ ಕೆಲಸ ಮಾಡೋದು. ಒಂದು ವೇಸ್ಟ್ನಲ್ಲಿ ಹ್ಯಾಕಥಾನ್ಸ್ ಮಾಡ್ತೀನಿ. ಈ ಹ್ಯಾಕಥಾನ್ಸ್ನಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ, ಅಯ್ಯಪ್ಪ ನಾನು ಇದಕ್ಕೋಸ್ಕರ ಏನಾದರೂ ಒಂದು ಸೊಲ್ಯೂಷನ್ ಮಾಡಬೇಕು ಅಂತ ಹೇಳಿ ಅಂತ ಅವ್ರುಗಳೇನೆ ಮಾಡ್ತಾರೆ. ನಮ್ಮ ಸ್ಟೂಡೆಂಟ್ಸ್ ಅಂದರೆ ನಾ college students, technical students, design students, school ಮಕ್ಕಳು ಎಲ್ಲರೂ ಇರ್ತಾರೆ ಅದರಲ್ಲಿ, ಆ್ಯಂಡ್ ಬೇರೆಯವರು ಇರ್ತಾರೆ. We all are stakeholders in waste, ಅದರಿಂದ ಎಲ್ಲರೂ ಇರ್ತಾರೆ. ಪ್ರಾಬ್ಲಮ್ ಚೂಸ್ ಮಾಡಿ ಅವರುಗಳು ಕೂತ್ಕೊಂಡು ರಾತ್ರಿ ಹಗಲು ಕೂತ್ಕೊಂಡು ಒಂದು ಟೂಲನ್ನು ಕ್ರಿಯೇಟ್ ಮಾಡ್ತಾರೆ ಫಾರ್ ಹೆಲ್ಪಿಂಗ್ this community. ಈ ಯಾರು ಈ ಕಸದಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವರು ಹೇಗೆ ಸ್ವಲ್ಪ ಆರಾಮಾಗಿ ಮಾಡ್ಬೋದು, ಸೇಫಾಗಿ ಮಾಡ್ಬೋದು, ಅವ್ರ ಜೀವನದಲ್ಲಿ ಡಿಗ್ನಿಟಿ ಬರಬೇಕು. ಎಲ್ಲರೂ ಇಲ್ಲದೇ ಅವರನ್ನು ಉಗೀತಾರೆ, ಡಿಗ್ನಿಟಿ ಬರಬೇಕು, ಅವ್ರ ಲೈವ್ಲಿಹುಡ್ಸ್ ಚೆನ್ನಾಗಾಗಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಹ್ಯಾಕಥಾನ್ ಮಾಡ್ತೀವಿ. ಅದರಲ್ಲಿ ಬರೋದನ್ನು ನಾವು ಸ್ಟಾರ್ಟಪ್ಸ್ ಆಗಿ ಅವುಗಳು ಬಿಸ್ನೆಸ್ ಆಗುತ್ತೆ. ಈ ಬಿಸ್ನೆಸ್ಗಳಲ್ಲಿ ಏನು ತಮಾಷೆ ಗೊತ್ತಾ?
IT professionals, ಇನ್ಫೋಸಿಸ್ನಲ್ಲಿ ಕೆಲಸ ಮಾಡೋರು, ಆಮೇಲೆ ವೇಸ್ಟ್ ಪಿಕ್ಕರು ಡೈರೆಕ್ಟರ್ಸ್ ಆಗಿರ್ತಾರೆ. ಸುಮ್ಮನೆ ನಾವು ಕ್ಯೂರೇಟೆಡ್ ಲಿಸ್ಟ್ ಆಫ್ ಪ್ರಾಬ್ಲಮ್ಸ್ ಕಳಿಸ್ತೀವಿ, ಅವರು ಕಂಪ್ಯೂಟರ್ನಲ್ಲಿ ಮನೇಲಿ ಮಾಡಿಕೊಂಡು ನಮಗೆ ಸೊಲ್ಯೂಷನ್ಸ್ ಕಳಿಸ್ತಾರೆ. ಹಾಗಲ್ಲ, ನಾನು ಪಾರ್ಟಿಸಿಪೆಂಟ್ಸನ್ನು I take them to slums, ಎಲ್ಲಿ ವೇಸ್ಟ್ ಪಿಕ್ಕರ್ಸ್ ಕೆಲಸ ಮಾಡ್ತಿದ್ದಾರೆ, ಎಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಕೆಲಸ ಮಾಡ್ತಾಯಿದ್ದಾರೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಒಬ್ಬರು ಇದ್ದಾರೆ ಅಂತಲೇ ಇವಾಗೆಲ್ಲ ಯಾರೂ ನಾವು ತಿಳ್ಕೊಳ್ಳಲ್ಲ, ಆದರೆ ಲಕ್ಷಾಂತರ ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲೇ. ಅವ್ರು ಹೇಗೆ ಕೆಲಸ ಮಾಡ್ತಾಯಿದ್ದಾರೆ, ಈ ವೇಸ್ಟನ್ನು ಯಾವ ರೀತಿ ಅವರು ಇದು ಮಾಡಿ ಡಿಸ್ಮ್ಯಾಂಟಲ್ ಮಾಡ್ತಾಯಿದ್ದಾರೆ, ಎಷ್ಟು ಡೇಂಜರಸ್ ಆಗಿ, ಇದನ್ನೆಲ್ಲ ನಾವು ತೋರಿಸ್ತೀವಿ ಕರ್ಕೊಂಡು ಹೋಗಿ. ಅವರು ಇಂಟರ್ಯಾಕ್ಟ್ ಮಾಡ್ತಾರೆ, ಇಮ್ಮರ್ಷನ್ ಅಂತೀವಿ. ಅದಾದಮೇಲೆ ಬೇಕಾದಷ್ಟು ಪ್ರೋಗ್ರಾಮ್ಸ್ಗಳಿರುತ್ತೆ, ಅವರೇನೇ ಪ್ರಾಬ್ಲಮ್ ಚೂಸ್ ಮಾಡ್ತಾರೆ.